Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಶಾಪಿಂಗ್ ಹೋಗೋಣ ಅಂತ ಹೊರಡ್ತಿದ್ವಿ. ಇವತ್ತು ಗುರುವಾರ ಅಲ್ಲೇ ಮಧ್ಯಾಹ್ನ 3, ಗುರುವಾರ ಮಧ್ಯಾಹ್ನ ಆಗಿತ್ತು ಆಲ್ರೆಡಿ. ನಮ್ಮ ಮನೆಯವ್ರು ಇವಾಗ ಬಂದು ಡ್ರೆಸ್ ಚೇಂಜ್ ಮಾಡಿ ಊಟ ಮಾಡಿ ಹೊರಟ್ವಿ. ಸ್ವಲ್ಪ ಬಿಸಿಲು ತುಂಬ ಜಾಸ್ತಿ ಇತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ ಹೊರಟ್ವಿ. ಒಂದು 3:30 4 ಗಂಟೆನೇ ಆಗಿತ್ತು. 4 ಗಂಟೆ ಆದರೂ ತುಂಬ ಅಂದರೆ ತುಂಬ ಬಿಸಿಲಿತ್ತು. ಇನ್ನೇನು ಮಾಡೋದು, ಟೈಮ್ ಆಗೋಗುತ್ತೆ ಅಂತ ಹೊರಟ್ವಿ. ನಾವು ಶಾಪಿಂಗ್ ಹೋಗ್ತಿರೋದು ಎಲ್ಲಿಗಪ್ಪ ಅಂತ ಅಂದರೆ ಡಿಮಾರ್ಟ್ಗೆ. ತುಂಬ ಚೆನ್ನಾಗಿದೆ ಅಲ್ಲಿ ಐಟಮ್ಸು, ಒಳ್ಳೊಳ್ಳೆ ಆಫರ್ಸ್ ಇದೆ ಅಂತ ನಮ್ಮ ಮನೆಯವ್ರು ಹೇಳ್ತಿದ್ರು. ಫೋನಲ್ಲಿ ಮೆಸೇಜ್ ಬರುತ್ತಲ್ಲ, ನಾವು ಯಾವಾಗಲೂ ಡಿಮಾರ್ಟಲ್ಲೇ ಶಾಪಿಂಗ್ ಮಾಡೋದು, ಹಾಗಾಗಿ ಆಫರ್ ಇದೆ ಅಂತ ಮೆಸೇಜಲ್ಲಿ ಗೊತ್ತಾಯಿತು ಅಂದ್ಬಿಟ್ಟು ಬಾ ಹೋಗೋಣ ಅಂತ ಅಂದರು. ಹಾಗೆ ಹೊರಟ್ವಿ. ಅದು ಹೊರಡೋದ್ಕಿಂತ ಫಸ್ಟು ಸ್ವಲ್ಪ ಡ್ರೆಸ್ ಎಕ್ಸ್ಚೇಂಜ್ ಮಾಡೋದಿತ್ತು. ಟ್ರೆಂಡಲ್ಲಿ ಹೋದ್ವಿ, ಡ್ರೆಸ್ಸು ಎಕ್ಸ್ಚೇಂಜ್ ಮಾಡಿದೆ. ಅಲ್ಲೇ ಐಸ್ ಕ್ರೀಮು ತೊಗೊಂಡು ತಿಂದ್ವಿ. ನನಗೆ ನಮ್ಮ ಮನೆಯವರು ಫುಲ್ಲು ಇಂಥ ಕ್ಯಾಂಡಿ ತೊಗೊಂಡ್ರು, ನಾನು ಕುಲ್ಫಿ ತಗೊಂಡೆ, ನನ್ನ ಮಗನಿಗೆ ಇದು ತಗೊಟ್ವಿ. ಅವನಂತೂ ಚಾಕ್ಲೇಟ್ ಫ್ಲೇವರ್ ಅವ್ನು ತುಂಬ ಇಷ್ಟ, ಫುಲ್ಲು ಮುಖಕ್ಕೆಲ್ಲ ಮಾಡ್ಕೊಂಡು ತಿಂತಿದ್ದ. ಡಿಮಾರ್ಟ್ ಬಂತು, ಹೋದ್ವಿ. ಒಳ್ಳೊಳ್ಳೆ ಆಫರ್ ಇತ್ತು. ಬಟ್ಟೆಗಳಿಗೂ ಅಷ್ಟೇ ಸಖತ್ತು ಚೆನ್ನಾಗಿದ್ದವು ಬಟ್ಟೆಗಳೆಲ್ಲ, ಒಳ್ಳೆ ಕ್ವಾಲಿಟಿ ಇತ್ತು. ಡ್ರೆಸ್ ಏನು ತೊಗೊಳ್ಳಿಲ್ಲ. ಮ್ಯಾಟ್ಗಳೆಲ್ಲ ತುಂಬ ತುಂಬ ಚೆನ್ನಾಗಿತ್ತು. ನಾನು ಮ್ಯಾಟ್ ಐಟಮಲ್ಲಿ ಏನು ತಗೊಳಕ್ಕಾಗಲಿಲ್ಲ. ಆದರೆ
ಪಿಲ್ಲೋ ಐಟಮ್ಗಳಲ್ಲಿ ಒಂದು ಪಿಲ್ಲೋ ಕವರ್ ತೊಗೊಂಡೆ, ಅಷ್ಟೇ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತಲ್ಲ ಅಂತ ತೊಗೊಂಡೆ. ಹಾಗೆ ಮನೆಗೆ ಏನು ಬೇಕು ಗ್ರೋಸರಿ ಐಟಮ್ಸ್ ಎಲ್ಲ ತೊಗೊಂಡ್ವಿ. ಹಾಗೆ ಬಿಲ್ಲು ಆಯಿತು. MRPಗಿಂತ ಸ್ವಲ್ಪ ಕಡಿಮೆನೇ ಇತ್ತು, ಆಫರ್ ಇತ್ತು, ಹಾಗಾಗಿ ತೊಗೊಂಡೆ. ನಿಮಗೇನಾದ್ರು ಹತ್ರದಲ್ಲೇನಾದರೂ ಡಿಮಾರ್ಟ್ ಇದ್ದರೆ ಪ್ಲೀಸ್ ಹೋಗಿ ಒಂದು ಸತಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನನಗೆ ನನ್ನ ಅಕ್ಕ ಹೇಳಿದ್ದು ಡಿಮಾರ್ಟ್ಗೆ ಹೋಗಿ ಶಾಪ್ ಮಾಡು ಅಂತ. ನಾನು ಆವಾಗಲಿಂದ ಡಿಮಾರ್ಟಲ್ಲೇ ಮಾಡೋದು. ಒಂದೊಂದು ಸತಿ ಆಫರ್ ಇರುತ್ತೆ, ಒಂದೊಂದು ಸತಿ ಇರಲ್ಲ. ಪರವಾಗಿಲ್ಲ, ಆಫರ್ ಇದ್ದಾಗ ಒಂದು ಸತಿ ಏನಾದರೂ ಡಿಮಾರ್ಟ್ಗೆ ಹೋದರೆ ಅಲ್ಲಿ ಫೋನ್ಪೇ ಎಲ್ಲಾದರೂ ಮಾಡಿಸ್ತಾರಲ್ವ, ಹಾಗಾಗಿ ನಮ್ಮ ನಂಬರ್ ಸೇವ್ ಆಗಿರುತ್ತೆ. ಆಫರ್ ಇದ್ದರೆ ಗೊತ್ತಾಗುತ್ತೆ ನಮಗೆ. ಬಾಕ್ಸ್ಗಳು ಎಲ್ಲ ಥರ ಐಟಮ್ಸು ಸೂಪರಾಗಿದ್ದವು, ಕ್ವಾಲಿಟಿ ವೈಸ್ ಸಖತ್ತಾಗೇ ಇತ್ತು. ಮತ್ತು ಅಲ್ಲಿಂದ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ 9 ಗಂಟೆನೇ ಆಗೋಗಿತ್ತು. ಬಂದು ಗ್ರೋಸರಿ ಐಟಮ್ಸ್ ಎಲ್ಲ ತೋರಿಸೋಣ ಅಂದ್ಕೊಂಡೆ, ಟೈಮ್ ಆಗಿತ್ತಲ್ಲ, ಹಾಗಾಗಿ ಊಟ ಮಾಡಿ ಎಲ್ಲ ಮಲಗಬೇಕಲ್ವಾ, ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ. ಇಷ್ಟೇ ಗ್ರೋಸರಿ ಐಟಮ್ಸು, ಎಲ್ಲ ಥರ ಗ್ರೋಸರಿನೂ ತೊಗೊಂಡಿದ್ದೀನಿ. ಒಂದು ಪಿಲ್ಲೋ ಕವರು, ಮತ್ತು ಒಂದು ಅಲ್ಲಿ ಕಾಣಿಸುತ್ತಲ್ಲ ಜುಂಗ್ ಜುಂಗ್ ಥರ, ಅದೇ ಪಿಲ್ಲೋ ಕವರು, ಒಂದು ಕಾಟ್ ಕವರು, ಮತ್ತು ಆಯಿಲು, ಎಲ್ಲ ಥರ ಐಟಮು ತೊಗೊಂಡೆ, ಚೆನ್ನಾಗಿತ್ತು. ಅಕ್ಕಿ ಎಲ್ಲ ಒಂದು 2 ತಿಂಗ್ಳಿಗೆ ಏನಾಗಬೇಕು ಅಷ್ಟೆಲ್ಲ ತೊಗೊಂಡ್ವಿ. ನನ್ನ ಮಗನಿಗೆ ಚಾಕೋಸ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ, ಹಾಗಾಗಿ ಎತ್ಕೊಂಡು ಓಡಾಡ್ತಿದ್ದಾನೆ. ಇದೇ ಟಾಪ್ ಎಕ್ಸ್ಚೇಂಜ್ ಮಾಡಿದೆ. ಅದು ಟಾಪು ಸ್ವಲ್ಪ ಸ್ಟಿಚ್ ಓಪನ್ ಆಗಿಬಿಟ್ಟಿತ್ತು, ನೋಡಿ ತೊಗೊಂಬಂದಿರಲಿಲ್ಲ. ಇದು ನೆಕ್ಸ್ಟ್ ಡೇ ವ್ಲಾಗು, ಶುಕ್ರವಾರದ ವ್ಲಾಗು. ಎದ್ದು ಬೆಳಗ್ಗೆಲೆ ಒರೆಸಿ ಹಾಗೆ ಪೂಜೆ ಎಲ್ಲ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ದೀಪ ಎಲ್ಲ ಹಚ್ಚಿ ಮಾಡ್ತಿದ್ದೆ. ಅಷ್ಟೊತ್ತಿಗೆ ಪಾಪು ಬೇರೆ ಎದ್ಬಿಟ್ಟ. ಆಯಿತು ಅಂದ್ಬಿಟ್ಟು ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ದೀಪ ಹಚ್ಬಿಟ್ಟು ಪಾಪುಗೆ ಸ್ವಲ್ಪ ಹಾಲೆಲ್ಲ ಕಾಯಿಸ್ಕೊಟ್ಟು ಅವ್ನು ಸಮಾಧಾನ ಮಾಡಿ ಆದಮೇಲೆ ಟಿಫನ್ ಮಾಡಿದ್ದೆ ಆಲ್ರೆಡಿ. ಟಿಫನ್ ಅನ್ನ ಮಾಡಿಟ್ಟು ಗೊಜ್ಜು ಮಾಡಿಟ್ಟಿದ್ದೆ. ಏನಪ್ಪ ಅಂದರೆ ಒಂದೆಲ್ಗ ಸೊಪ್ಪಿನ ಗೊಜ್ಜು ಅಂತ. ಅದು ಚಿತ್ರಾನ್ನ ಥರನೇ ಇರುತ್ತೆ, ಡಿಫ್ರೆಂಟ್ ಚಿತ್ರಾನ್ನ ಅಂತ ಹೇಳ್ಬೋದು. ಸೂಪರಾಗಿರುತ್ತೆ ಕಾಂಬಿನೇಷನು. ಒಂದ್ಸರಿ ಶೇರ್ ಮಾಡ್ಕೊತೀನಿ, ಇವತ್ತು ಆಗಲಿಲ್ಲ, ಯಾಕಂದರೆ ಪೂಜೆ ಎಲ್ಲ ಮಾಡಬೇಕಿತ್ತಲ್ವ, ಮಾಡೋಕ್ಕಾಗಲಿಲ್ಲ. ಸೂಪರಾಗಿರುತ್ತೆ ಕಾಂಬಿನೇಷನ್ನು. ತಿಂತಾಯಿದ್ರೆ ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಮಾವಿನಕಾಯಿ ಚಿತ್ರಾನ್ನ ತಿಂತೀವಲ್ಲ ಅದೇ ಥರ ಆಗುತ್ತೆ. ಇದನ್ನು ಶೇರ್ ಮಾಡಿಲ್ಲ ಎಲ್ಲೂ, ಶೇರ್ ಮಾಡ್ತೀನಿ ಒಂದ್ಸರಿ. ಚೆನ್ನಾಗಿ ಬಂತು ಚಿತ್ರಾನ್ನ. ತಿಂದಿದ್ದಾಯಿತು. ನಮ್ಮ ಮನೆಯವ್ರಿಗೆ ಬಾಕ್ಸ್ಗೆಲ್ಲ ಹಾಕ್ಕೊಟ್ಟೆ. ಸ್ವಲ್ಪ ರೆಸ್ಟ್ ಮಾಡಿ 3 ಗಂಟೆಗೆ ಮಳೆ ಸ್ಟಾರ್ಟ್ ಆಯಿತು. ಹಾಗೆ ಕಿಟಕಿಲಿ ನನ್ನ ಮಗ ನೋಡ್ತಾ ಇದ್ದ. ಕಿಟಕಿ ಸುಂದ್ರಿ ಬೇರೆ ನಿಂತಿದ್ದಾರೆ, ಅವರು ನನ್ನ ಮಗನ ಫ್ರೆಂಡು. ಕೂಗ್ತಾ ಇದ್ದ, ಅಕ್ಕ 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 ಅಂತ. ಅವರು ಚೆನ್ನಾಗಿ ಮಾತಾಡಿಸ್ತಾರೆ ನನ್ನ ಮಗನ್ನ, ತುಂಬ ಇಷ್ಟಪಡ್ತಾರೆ. ಹಾಗೆ ಬಾರು ಪಾಪು ಹಾಗೆ ಹೀಗೆ ಅಂತ ಏನೇನೋ ಮಾತಾಡ್ತಿದ್ರು ನನ್ನ ಮಗನೂ ಅವನು ಅವರೂ. ಹಾಗೆ ಸ್ವಲ್ಪ ರೆಕಾರ್ಡ್ ಮಾಡಿಕೊಂಡೆ ಅಷ್ಟೆ. ಊಟ ಎಲ್ಲ ಮುಗಿಸಿ 4 ಗಂಟೆ ಅಷ್ಟೊತ್ತಿಗೆ ಮತ್ತೆ ಬಿಸಿಲು ಬಂತು. ಮತ್ತೆ ಬಿಸಿಲು ಬಂತಲ್ಲ ಅಂತ ನೋಡ್ತಾ ಇದ್ದಂಗೆ ಸರಿ ಬಿಸಿಲು ಎಷ್ಟು ಅಂತ ಅಂದರೆ ಸೂರ್ಯ ಎಲ್ಲ ಮಾಮೂಲಿ ಮಳೆ ಊದಿದ್ದೆಲ್ಲ ಆವಿನೇ ಆಗೋಗಿತ್ತು, ಅಷ್ಟು ಬಿಸಿಲು ಬಂತು. ಮತ್ತೆ ಬಿಸಿಲು ಬಂದು ಅದು ಸೂರ್ಯಾಸ್ತಮ ಆಗೋದನ್ನು ವೀಡಿಯೋ ಮಾಡಿಕೊಂಡೆ. ಚೆನ್ನಾಗಿತ್ತು ಸೂರ್ಯಾಸ್ತಮ ಆಗೋದು. ಇವರೇನೆ ಕಿಟಕಿ ಸುಂದ್ರಿ ಮಾತಾಡಿಸ್ತಾರೆ. ನನ್ನ ಮಗನಿಗಿಂತ ಏಜಲ್ಲಿ ದೊಡ್ಡವರಾದ್ರೂ ಚಿಕ್ಕ ಮಗು ಥರ ಮಕ್ಳು ಕಂಡ್ರೆ ಇಷ್ಟ ಆಗುತ್ತೆ ಅಂದ್ಕೊತೀನಿ ನಾನು. ಮಾತಾಡಿಸ್ತಾರೆ ಚೆನ್ನಾಗಿ. ಹಾಗೆ ಮಳೆ ವಾತಾವರಣ ನೋಡೋಕ್ಕೆ ಚೆಂದ. ಹಾಗೂ ಹೀಗೂ ತಂಪು ಮಾಡಿಬಿಟ್ಟ ಅನ್ನೋ ಅಷ್ಟೊತ್ತಿಗೆ ಮತ್ತೆ ಬಿಸಿಲು ಬಂತು. ಹಾಗೆ ಮತ್ತೆ ಮಳೆನೂ ಸ್ಟಾರ್ಟ್ ಆಯಿತು ಸಂಜೆ. ನನ್ನ ಮಗ ಮಕ್ಳುಗಳು ಬಂದಿದ್ದರು ಟೆರಸ್ ಮೇಲೆ, ಅವನ ಜೊತೆ ಆಟ ಆಡ್ತಿದ್ದ. ಹಾಗೆ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅವನಿಗಂತೂ ಖುಷಿ, ಮಳೆಯಲ್ಲೆಲ್ಲ ಆಟ ಆಡೋದೆಲ್ಲ ಹೊಸ್ತಲ್ವಾ, ಅವನಿಗೆ ಇನ್ನೂ ಆಟ ಆಡ್ಬೇಕು ಇನ್ನೂ ಆಟ ಆಡಬೇಕು ಅನ್ನೋ ಖುಷಿ. ನನ್ನ ವೀಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ ಅಲ್ವಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ. ಹಾಗೆ ನನ್ನ ಚಾನಲ್ಗೆ ಕನೆಕ್ಟ್ ಆಗಿ ನಿಮಗೆ ಯೂಸ್ ಆಗೋ ಅಂಥ ವೀಡಿಯೋಗಳು, ಅಡುಗೆ ರೆಸಿಪಿಗಳೆಲ್ಲ ಇದ್ದಾವೆ, ಮತ್ತು ಬ್ಯೂಟಿ ಟಿಪ್ಸ್ ಟಿಪ್ಸ್ಗಳೆಲ್ಲ ಇದ್ದಾವೆ. ಪ್ಲೀಸ್ ಒಂದ್ಸತಿ ಚೆಕ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ ನನ್ನ ಚಾನಲ್ನ.
ಹಾಗೆ ಸಂಜೆ ಆಯಿತು, ಮಳೆಯೆಲ್ಲ ಆಗಿತ್ತಲ್ಲ, ಸ್ವಲ್ಪ ಬಜ್ಜಿ ಗಿಜ್ಜಿ ಮಾಡ್ಕೊಂಡು ತಿಂದ್ಬಿಟ್ಟು ಮಲ್ಕೊಂಡ್ವಿ. ಇಷ್ಟೇ ಇವತ್ತಿನ ವ್ಲಾಗ್. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಮತ್ತೊಂದು ವ್ಲಾಗ್ ಜೊತೆ ಬರ್ತೀನಿ. Thank you.
Our hearts beat to the city streets. We began to feel the fire. We rise like tall buildings as the chemicals, they take us high.